ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ತೈಲಬರೆ ಜನಾಕ್ರೋಶ ಸ್ಫೋಟ, ಬಸ್, ಆಟೋ, ಕಟ್ಟಡ ಸಾಮಗ್ರಿ, ಹೋಟೆಲ್ ತಿನಿಸು ತುಟ್ಟಿ ನಿಚ್ಚಳ, ಜನಜೀವನ ಹೊರೆ. ಕರ್ನಾಟಕದಲ್ಲಿ ಪೆಟ್ರೋಲ್ ಬೆಲೆ ಹೆಚ್ಚಳಕ್ಕೆ ಇಂಧನ ಸಚಿವ ಹರ್ದೀಪ್ ಸಿಂಗ್ ಪುರಿ ಕಿಡಿ. ಅರುಣಾಚಲಕ್ಕಿಂತ ಕರ್ನಾಟಕದಲ್ಲಿ ದರ ಹನ್ನೆರಡು ರೂಪಾಯಿ ಹೆಚ್ಚಳ. ಒಂದು ಸಾವಿರದ ನಾನೂರ ಹತ್ತೊಂಬತ್ತು ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ಬೋಧನೆ, ಕನ್ನಡ ಜೊತೆ ಇಂಗ್ಲಿಷ್ ಮೀಡಿಯಂನಲ್ಲಿ ಬೋಧನೆಗೆ ಷರತ್ತುಬದ್ಧ ಅನುಮತಿ ನೀಡಿದ ರಾಜ್ಯ ಸರ್ಕಾರ. ರಾಜ್ಯಕ್ಕೆ ಇನ್ನೊಂದು ವಂದೇ ಭಾರತ್ ರೈಲು, ಮಧುರೈ ಬೆಂಗಳೂರು ರೈಲಿಗೆ ಇಪ್ಪತ್ತರಂದು ಚಾಲನೆ. ಏಕದಿನ ಕ್ರಿಕೆಟ್, ಮಂಧನಾ ಶತಕದ ಸೊಬಗಿಗೆ ಆಫ್ರಿಕಾ ವನಿತೆಯರು ಶರಣು. ಭಾರತ ನೂರ ನಲವತ್ಮೂರು ರನ್ ಗೆಲುವು, ಮೂರು ಪಂದ್ಯಗಳ ಸರಣಿಯಲ್ಲಿ ಒಂದು ಸೊನ್ನೆ ಮುನ್ನಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪ್ರವಾಸೋದ್ಯಮಕ್ಕೆ ಇನ್ನಷ್ಟು ಹೂಡಿಕೆ, ದಕ್ಷಿಣ ಭಾರತ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮಾರೋಪ ಸಮಾರಂಭದಲ್ಲಿ ಸಚಿವ ಎಚ್ಕೆ ಪಾಟೀಲ್. ರಾಜ್ಯಕ್ಕೆ ಜೀವ ತುಂಬಿದ ಮುಂಗಾರು ಮಳೆ, ಬರ ಛಾಯೆ ಮಾಯ, ಜೂನ್ನಲ್ಲಿ ರಾಜ್ಯದಲ್ಲಿ ವಾಡಿಕೆಗಿಂತ ಹೆಚ್ಚು ಮುಂಗಾರು ಮಳೆ. ಆಳಸಮುದ್ರ ಯೋಜನೆ, ಭಾರತ ವಿಶ್ವದ ಆರನೇ ರಾಷ್ಟ್ರ, ಕಡಲು ಅವಲಂಬಿತರ ಕಲ್ಯಾಣಕ್ಕಾಗಿ ನೀಲಿ ಆರ್ಥಿಕತೆಗೆ ಒತ್ತು. ಅಮರನಾಥ ಯಾತ್ರೆ, ಭದ್ರತಾ ಸಭೆ, ಹೆಚ್ಚಿದ ಭಯೋತ್ಪಾದಕ ಚಟುವಟಿಕೆಗಳು, ಜೂನ್ ಇಪ್ಪತ್ತೊಂಬತ್ತರಿಂದ ಅಮರನಾಥ ಯಾತ್ರೆ. ಯೂರೋಕಪ್, ಇಟಲಿಗೆ ಮಣಿದ ಅಲ್ಬೇನಿಯಾ, ಬೆಸ್ಟೋನಿ, ನಿಕೋಲೋ ಬರೇಲಿ ಗೆಲುವುಗಳಿಗೆ ಒಲಿದ ಜಯ.